ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೊಫೆಸರ್ ಪ್ರಿಯಾಂಕಾ ಕುಲಕರ್ಣಿ. ಇವತ್ತಿನ ಒಂದು ತರಗತಿಯಲ್ಲಿ ನಾವು ಮಾರಾಟ ಪ್ರಕ್ರಿಯೆ ಎನ್ನುವ ಚಾಪ್ಟರಿನ ಸೆಕ್ಷನ್ ಎ 1 ಮಾರ್ಕ್ಸಿನ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡಲಿದ್ದೇವೆ. ಮೊದಲನೇ ಪ್ರಶ್ನೆ, ಯಾವುದಾದರೂ ಒಂದು ಮಾರಾಟ ಪ್ರಕ್ರಿಯಾ ಪರಿಕಲ್ಪನೆಯನ್ನು ಹೆಸರಿಸಿ. ಮಾರಾಟ ಪ್ರಕ್ರಿಯಾ ಪರಿಕಲ್ಪನೆಯಲ್ಲಿ ಒಂದನ್ನು ಹೆಸರಿಸಿದರೆ ಸಾಕು. ಇಲ್ಲಿ ನಾನು ಹೇಳ್ತಾ ಇರೋದು ಉತ್ಪನ್ನವನ್ನು ವಿನ್ಯಾಸಗೊಳಿಸುವುದು, ಇದೊಂದು ಮಾರಾಟ ಪ್ರಕ್ರಿಯೆಯ ಪರಿಕಲ್ಪನೆ. ಎರಡನೇದು ಸೇವೆಯ ಮಾರಾಟ ಪ್ರಕ್ರಿಯೆಗೆ ಒಂದು ಉದಾಹರಣೆ. ಸೇವೆಗಳಲ್ಲಿ ಯಾವುದನ್ನು ನೀವು ಬರೆಯಬಹುದು? ಆಸ್ಪತ್ರೆಗಳು. ಅಂದರೆ ಸೇವೆಯಲ್ಲಿ ವಸ್ತುಗಳ ಮಾರಾಟವಾಗುವುದಿಲ್ಲ, ಅಲ್ಲಿ ಸೇವೆಗಳನ್ನು ಒದಗಿಸಲಾಗುತ್ತದೆ. ಆಸ್ಪತ್ರೆಗಳಿರ್ಬೋದು ಅಥವಾ ಒಂದು ವಿಮಾ ಕಂಪನಿ ಇರ್ಬೋದು, ಆ ಥರ. ಉತ್ಪನ್ನದ ಅರ್ಥವನ್ನು ನೀಡಿ. ಉತ್ಪನ್ನ ಅಂದರೆ ಏನು ಹೇಳಿ? ಪ್ರಾಡಕ್ಟ್. ಉತ್ಪನ್ನದಲ್ಲಿ ಸೇವೆ ಮತ್ತು ಸರಕು ಎರಡನ್ನೂ ನಾವು ಕೂಡಿಸಿ ಹೇಳ್ತೇವೆ. ಉತ್ಪನ್ನವೆಂದರೆ ಮಾರುಕಟ್ಟೆಯಲ್ಲಿ ಮಾರಾಟಕ್ಕಾಗಿ ನೀಡಲಾದ ಸರಕುಗಳು ಮತ್ತು ಸೇವೆಗಳು ಅಥವಾ ಬೆಲೆಯುಳ್ಳ ಯಾವುದಾದರೂ ಒಂದು ವಸ್ತು ಎಂದಾಗುತ್ತದೆ. ಬೆಲೆಯುಳ್ಳ ಯಾವುದಾದರೂ ಒಂದು ವಸ್ತು. ಮೂರು ಕೀವರ್ಡ್ಸ್ ನೆನಪಿಟ್ಟುಕೊಳ್ಬೇಕು. ಸರಕು ಮತ್ತು ಸೇವೆಗಳು ಅಥವಾ ಬೆಲೆಯುಳ್ಳ ಯಾವುದಾದರೂ ವಸ್ತು ಎಂದಾಗುತ್ತದೆ. ಸಂವೇಷ್ಟಿಸುವಿಕೆ ಅಂದರೆ ಪ್ಯಾಕೇಜಿಂಗ್ ಅಂತೀವಿ ನಾವು ಇಂಗ್ಲೀಷಲ್ಲಿ. ಸಂವೇಷ್ಟಿಸುವಿಕೆ ಎಂದರೆ ಉತ್ಪನ್ನವನ್ನು ಸುತ್ತುವ ಹೊದಿಕೆ. ನಿಮ್ಗೆ ಗೊತ್ತು, ಪ್ಯಾಕ್ ಅಂದರೆ ಉತ್ಪನ್ನವನ್ನು ಸುತ್ತುವ ಹೊದಿಕೆ ಅಥವಾ ಇರಿಸುವ ಸಂವೇಷ್ಟಿಯನ್ನು, ಆ ಒಂದು ಇರಿಸುವ ಪ್ಯಾಕೇಜನ್ನು ರೆಡಿ ಮಾಡೋದಕ್ಕೆ ವಿನ್ಯಾಸಗೊಳಿಸುವ ಅಥವಾ ಉತ್ಪಾದಿಸುವ ಕ್ರಿಯೆಯನ್ನು ಸಂವೇಷ್ಟಿಸುವಿಕೆ ಎಂದು ಕರೆಯುತ್ತಾರೆ. ಗುರುತುಪಟ್ಟಿ ಹಚ್ಚುವಿಕೆ ಅಂದ್ರೇನು? ಗುರುತುಪಟ್ಟಿ ಅಂದರೆ ಏನು ಹೇಳಿ? ಲೇಬ್ಲಿಂಗ್ ಅಂತೀವಿ ನಾವು. ಆ ಗುರುತುಪಟ್ಟಿಯ ಮೇಲೆ, ಸಂವೇಷ್ಟಿಯ ಮೇಲೆ, ಅಂದರೆ ನೀವು ರೆಡಿ ಮಾಡಿರುವಂತಹ ಹೊದಿಕೆ ಪ್ಯಾಕೇಜ್ ಮೇಲೆ ಉತ್ಪನ್ನ, ಅದರ ಘಟಕ, ಉಪಯೋಗಿಸುವ ವಿಧಾನ ಇತ್ಯಾದಿಗಳನ್ನು ಬರೆದಿರುತ್ತಾರೆ. ಮಾಹಿತಿಯನ್ನು ಕೊಡುವಿಕೆಯನ್ನು ಗುರುತುಪಟ್ಟಿ ಹಚ್ಚುವಿಕೆ ಎನ್ನುತ್ತಾರೆ. ಈಸಿ ಅಲ್ವಾ? ಗುರುತುಪಟ್ಟಿ ಹಚ್ಚುವಿಕೆ ಅಂದರೆ ಏನು? ಸಂವೇಷ್ಟಿಯ ಮೇಲೆ, ಆ ಒಂದು ಪ್ರಾಡಕ್ಟಿನ ಮೇಲೆ ಇರುವ ಪ್ಯಾಕೇಜ್ ಹೊದಿಕೆಯ ಮೇಲೆ ಉತ್ಪನ್ನದ ಹೆಸರು, ಅದರ ಘಟಕಗಳು, ಉಪಯೋಗಿಸುವ ವಿಧಾನ ಎಲ್ಲವನ್ನು ಬರೆದಿರ್ತಾರೆ. ಫಾರ್ ಎಕ್ಸಾಂಪಲ್, ನೀವು ಒಂದು ಯಾವುದೋ ಇನ್ಸ್ಟಂಟ್ ನೂಡಲ್ಸ್ ಪ್ಯಾಕೆಟನ್ನು ತೊಗೊಂಡ್ರಿ, ಅದರ ಮೇಲೆ ಏನೇನಿದೆ, ಮೈದಾ ಇರುತ್ತೆ, ಮಸಾಲ ಇರುತ್ತೆ, ಅದನ್ನೆಲ್ಲ ಬರೆದಿರ್ತಾರೆ. ಅದನ್ನು ಯಾವ ರೀತಿ ನೀವು ಪ್ರಿಪೇರ್ ಮಾಡೋದು, ನೀರನ್ನು ಇಡಬೇಕು, ಅದನ್ನು ಕಾಯಿಸಬೇಕು, ಈ ರೀತಿ ಎಲ್ಲ ಪ್ರೊಸೆಸನ್ನು ಬರೆದಿರ್ತಾರೆ. ಅದಕ್ಕೆ ನಾವೇನಂತೀವಿ? ಗುರುತುಪಟ್ಟಿ ಹಚ್ಚುವಿಕೆ. ಅನುಕೂಲ ಉತ್ಪನ್ನಗಳ ಯಾವುದಾದರೂ ಒಂದು ಲಕ್ಷಣವನ್ನು ತಿಳಿಸಿ. ಈ ಉತ್ಪನ್ನಗಳು ಅನುಕೂಲಕರ ಸ್ಥಳದಲ್ಲಿ ಕಡಿಮೆ ಶ್ರಮ ಮತ್ತು ಸಮಯದೊಂದಿಗೆ ಖರೀದಿಸಲ್ಪಡುತ್ತವೆ. ನೋಡಿ, ಅನುಕೂಲ ಉತ್ಪನ್ನಗಳ ಯಾವುದಾದ್ರು ಒಂದು ಲಕ್ಷಣ ಕೇಳ್ತಾ ಇದ್ದಾರೆ. ಅವು ಕಡಿಮೆ ಒಂದು ಪರಿಶ್ರಮದೊಂದಿಗೆ, ಅಂದರೆ ಈ ಉತ್ಪನ್ನಗಳು ಅನುಕೂಲಕರ ಸ್ಥಳದಲ್ಲಿ, ಎಲ್ಲ ಕಡೆಯೂ ನಮಗೆ ಸಿಗುತ್ತೆ, ಅನುಕೂಲಕರ ಸ್ಥಳದಲ್ಲಿ ಕಡಿಮೆ ಶ್ರಮ ಮತ್ತು ಸಮಯದೊಂದಿಗೆ ಖರೀದಿಸಲ್ಪಡುತ್ತವೆ. ಈಸಿನ. ಮುದ್ರೆ ಎಂದರೆ ಏನು? ಮುದ್ರೆ ಅಂದರೆ ಏನು? ಮುದ್ರೆ ಎಂದರೆ ಒಬ್ಬ ಮಾರಾಟಗಾರನ ಅಥವಾ ಮಾರಾಟಗಾರರ ಗುಂಪಿನ ಸರಕು ಅಥವಾ ಸೇವೆಗಳನ್ನು ಅವರ ಪ್ರತಿನಿಧಿಗಳ ಸರಕು ಅಥವಾ ಸೇವೆಗಳಿಂದ ಪ್ರತ್ಯೇಕಿಸಲು ಬಳಸುವ ಒಂದು ಹೆಸರು, ಶಬ್ದ, ಗುರುತು, ಸಂಕೇತ, ವಿನ್ಯಾಸ ಅಥವಾ ಅವುಗಳ ಕೆಲವು ಸಂಯೋಜನೆಯಾಗಿದೆ. ಮುದ್ರೆ ನೋಡಿ, ಮುದ್ರೆ ಅಂದರೆ ಏನು? ನಾವೊಂದು ನಮ್ಮದೇ ಆದ ಒಂದು ಗುರುತನ್ನು ರೆಡಿ ಮಾಡಿರ್ತೇವೆ, ಹೌದಾ? ಈಗ ನಿಮ್ಮ ಕಾಲೇಜಿನ ಒಂದು ಸಿಂಬಲ್ ಇರುತ್ತೆ, ಮುದ್ರೆ ಇರುತ್ತೆ. ಆ ಒಂದು ಮುದ್ರೆ ಸಿಂಬಲ್ ನೋಡಿದ ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಇದು ನಮ್ಮ ಕಾಲೇಜಿಂದು ಅಂತ, ಹೌದಾ? ಆ ರೀತಿ ಇಲ್ಲಿ ಅದು ಒಂದು ಹೆಸರಾಗಿರಬಹುದು. ನೋಡಿ, ಕೀವರ್ಡ್ಸ್ ಏನೇನಿದೆ? ಮುದ್ರೆ ಎಂದರೆ ಒಂದು ಹೆಸರು, ಶಬ್ದ, ಗುರುತು, ಸಂಕೇತ, ವಿನ್ಯಾಸ ಅಥವಾ ಈ ಎಲ್ಲವುಗಳ ಒಂದು ಸಂಯೋಜನೆ ಆಗಿರ್ಬೋದು. ಈ ಕಂಪ್ಯೂಟ್ರಲ್ಲಿ ಮುದ್ರೆ ರೆಡಿ ಮಾಡುವಾಗ ಏನು ಮಾಡ್ತಾರೆ? ಹೆಸರು ಮತ್ತು ಆ ಸಿಂಬಲನ್ನು ಕೂಡಿಸಿ ಒಂದು ಮುದ್ರೆಯನ್ನು ರೆಡಿ ಮಾಡಿರ್ತಾರೆ, ಅದು ಇರಬಹುದು. ಅದಕ್ಕಾಗಿ ಮುದ್ರೆ ಒಂದು ಹೆಸರಾಗಿರಬಹುದು, ಶಬ್ದವಾಗಿರಬಹುದು, ಗುರುತಾಗಿರಬಹುದು, ಸಂಕೇತವಾಗಿರಬಹುದು, ವಿನ್ಯಾಸವಾಗಿರಬಹುದು ಅಥವಾ ಸಂಯೋಜನೆ ಆಗಿರಬಹುದು. ಈ ಎಲ್ಲದರ ಸಂಯೋಜನೆ ಆಗಿರಬಹುದು, ಹೌದಾ? ಅದನ್ನು ಮಾಡುವ ಉದ್ದೇಶ ಏನು? ಒಬ್ಬ ಮಾರಾಟಗಾರ ಅಥವಾ ಮಾರಾಟಗಾರನ ಗುಂಪಿನ ಸರಕುಗಳು, ಸೇವೆಗಳು ಅವನ ಪ್ರತಿಸ್ಪರ್ಧಿಗಳ ಸರಕುಗಳಿಗಿಂತ ಭಿನ್ನವಾಗಿರುವುದು. ಅಂದರೆ ಈಗ ನಿಮ್ಮ ಕಾಲೇಜು ಮತ್ತು ನಿಮ್ಮ ಫ್ರೆಂಡ್ ಕಾಲೇಜ್ ಬೇರೆ ಬೇರೆ ಆಗಿದ್ದರೆ ನಿಮ್ಮ ಕಾಲೇಜ್ ಯಾವುದು ಅಂತ ಹೇಗೆ ಪ್ರತ್ಯೇಕಿಸುವುದು? ಆ ಒಂದು ನಿಮ್ಮ ಕಾಲೇಜಿನ ಒಂದು ಏನಿರುತ್ತೆ, ಸಿಂಬಲ್ ಇರುತ್ತೆ, ಆ ಥರ. ಅರ್ಥ ಆಗ್ತಾ ಇದೆಯಾ? ಯಾವುದಾದ್ರೂ ಒಂದು ವಿತರಣಾ ಮಾರ್ಗವನ್ನು ಹೆಸರಿಸಿ. ಇಲ್ಲಿ ವಿತರಣೆ ಅಂದರೆ ವಸ್ತುಗಳನ್ನು ಮಾರಾಟಗಾರರವರೆಗೆ ಮುಟ್ಟಿಸುವ ಒಂದು ಕ್ರಿಯೆ. ಯಾವ ರೀತಿ ಮುಟ್ಟಿಸ್ಬೋದು? ನೇರ ವಿತರಣಾ ಮಾರ್ಗ, ಇದೊಂದು ಮಾರ್ಗ. ಹಲವಾರು ಮಾರ್ಗಗಳಿದೆ, ಒಂದು ಮಾರ್ಗವನ್ನು ನೀವು ಬರೀಬೇಕಿಲ್ಲಿ. ನೇರ ವಿತರಣಾ ಮಾರ್ಗ ಅಥವಾ ಶೂನ್ಯ ಹಂತ ಅಂತ ಕರೀತಾರೆ. ಅಂದರೆ ಇಲ್ಲಿ ಉತ್ಪಾದಕರಿಂದ ನೇರವಾಗಿ ಅದನ್ನು ಯಾರು ವಸ್ತುವನ್ನು ಬಳಸ್ತಾರೆ ಅವರಿಗೆ ಮುಟ್ಟಿಸಲಾಗುತ್ತೆ. ನೇರ ವಿತರಣಾ ಮಾರ್ಗ ಅಂದರೆ ಆನ್ಲೈನ್ ಶಾಪಿಂಗ್ ಥರ. ಶೂನ್ಯ ವಿತರಣಾ ಹಂತ ಅಥವಾ ಶೂನ್ಯ ಹಂತ ವಿತರಣಾ ಮಾರ್ಗ ಎಂದರೇನು? ಮಧ್ಯವರ್ತಿಗಳ ಒಳಗೊಳ್ಳುವಿಕೆ ಇಲ್ಲದೆಯೇ ಸರಕುಗಳು ನೇರವಾಗಿ ಉತ್ಪಾದಕರಿಂದ ಗ್ರಾಹಕರಿಗೆ ದೊರಕುವಂತೆ ಮಾಡುವುದನ್ನು ಶೂನ್ಯ ಹಂತ ವಿತರಣಾ ಮಾರ್ಗವೆಂದು ಕರೆಯುತ್ತಾರೆ. ನೋಡಿ, ಶೂನ್ಯ ಹಂತ ಎಂದರೇನು? ಅಲ್ಲಿ ಯಾವುದೇ ಮಧ್ಯವರ್ತಿಗಳು ಇಲ್ಲ. ಈಗ ಫಾರ್ ಎಕ್ಸಾಂಪಲ್ ನೀವು ಅಜಿಯೋ, ಹೌದಾ? ಅಜಿಯೋ ಅಂದರೆ ಜಿಯೋದವರ ಒಂದು ಆನ್ಲೈನ್ ಪ್ಲ್ಯಾಟ್ಫಾರ್ಮಲ್ಲಿ ನೀವು ಬಟ್ಟೆಗಳನ್ನು ಖರೀದಿ ಮಾಡ್ತೀರಾ. ಅಂದರೆ ಅಜಿಯೋ ಕಂಪನಿಯಿಂದ ಕಸ್ಟಮರ್ಸ್ ಡೈರೆಕ್ಟಾಗಿ ಆರ್ಡರ್ ಮಾಡ್ತಾಯಿದ್ದಾರೆ ಥ್ರೂ their site ಅಂತ, ಅವರ ಸೈಟ್ನಿಂದ. ಯಾವುದೇ ರೀತಿಯ ಮಧ್ಯವರ್ತಿಗಳಿಲ್ಲ. ಅದೇ ನೀವು ಅಂಗಡಿಯಲ್ಲಿ ಹೋಗಿ ಒಂದು ಬ್ರ್ಯಾಂಡಿನ ಪ್ರಾಡಕ್ಟನ್ನು ಪರ್ಚೇಸ್ ಮಾಡಿದರೆ ಮಧ್ಯವರ್ತಿಗಳಿರ್ತಾರೆ. ಶೂನ್ಯ ಹಂತ ಅಂದರೆ ನೆನಪಿಟ್ಕೊಳ್ಳಿ, ಮಧ್ಯವರ್ತಿಗಳು ಇಲ್ಲ. ಈ ಒಂದು ಶಬ್ದ ಬರಲೇಬೇಕು. ಪ್ರಚಾರ ಎಂದರೇನು? ಪ್ರಚಾರವು ಜಾಹೀರಾತಿನಂತೆ ಇದ್ದು ಅದು ವೈಯಕ್ತಿಕವಲ್ಲದ, ಹಣ ಪಾವತಿಸದೇ ಇರುವ ಸಂವಹನವಾಗಿದೆ. ಅಂದರೆ ಪ್ರಚಾರ, ನೀವು ವಸ್ತುವನ್ನು ಕೊಂಡುಕೊಂಡಿದ್ದೀರಾ, ನಿಮಗೆ ಅದು ಆ ಒಂದು ಪ್ರಾಡಕ್ಟಿನ ಏನಾಗಿದೆ, ವಸ್ತು ಇಷ್ಟ ಆಗಿದೆ, ಅದಕ್ಕಾಗಿ ನೀವು ಇನ್ನೊಬ್ಬರಿಗೆ ಅದರ ಬಗ್ಗೆ ಹೇಳ್ತಾ ಇದ್ದೀರಾ. ಪ್ರಚಾರವು ಜಾಹೀರಾತಿನಂತೆಯೇ ಇದ್ದು, ಜಾಹೀರಾತಿನಂತೆ ಇರುತ್ತೆ, ಅದು ವೈಯಕ್ತಿಕವಲ್ಲದ, ಅದು ವೈಯಕ್ತಿಕವಾಗಿರುವುದಿಲ್ಲ, ಹಣ ಪಾವತಿಸದೇ ಇರುವ ಸಂವಹನವಾಗಿದೆ. ಅರ್ಥ ಆಯ್ತಾ? ಈ ಎಲ್ಲ 10 ಪ್ರಶ್ನೆಗಳು ಮಾರಾಟ ಪ್ರಕ್ರಿಯೆ ಎನ್ನುವ ಚಾಪ್ಟ್ರಲ್ಲಿ ಬರುತ್ತೆ. ಮುಂದಿನ ಚಾಪ್ಟರ್ ಗ್ರಾಹಕರ ರಕ್ಷಣೆ. ಇದರಲ್ಲಿ ನಾವು ಕನ್ಸ್ಯೂಮರ್ ಪ್ರೊಟೆಕ್ಷನ್ ಅಂತ ಕರಿತೇವೆ ಇಂಗ್ಲೀಷಲ್ಲಿ. ಮೊದಲನೇ ಪ್ರಶ್ನೆ, ಮಾರಾಟಗಾರರು ಹಾಗೂ ಸೇವಾ ಪೂರೈಕೆದಾರರು ಗ್ರಾಹಕರನ್ನು ಶೋಷಿಸುತ್ತಿರುವ ಯಾವುದಾದರೂ ಒಂದು ನ್ಯಾಯೋಚಿತವಲ್ಲದ ಪದ್ಧತಿಯನ್ನು ಹೆಸರಿಸಿ. ದೋಷಪೂರಿತ ಮತ್ತು ಸುರಕ್ಷಿತವಲ್ಲದ ವಸ್ತುಗಳು, ಕಲಬೆರಕೆ, ಸುಳ್ಳು ಮತ್ತು ತಪ್ಪು ದಾರಿಗಳ ಗೆಳೆವ ಜಾಹೀರಾತುಗಳು ಇತ್ಯಾದಿ. ನೋಡಿ, ಇದರಲ್ಲಿ ನೀವು ಒಂದನ್ನು ಬರೆಯಬೇಕು. ಅವರೇನು ಕೇಳ್ತಾ ಇದ್ದಾರೆ? ಮಾರಾಟಗಾರರು ಹಾಗೂ ಸೇವಾ ಪೂರೈಕೆದಾರರು ಗ್ರಾಹಕರನ್ನು ಶೋಷಿಸುತ್ತಿರುವ, ಅಂದರೆ ಅವರಿಗೆ ಮೋಸ ಮಾಡುತ್ತಿರುವ ಯಾವುದಾದ್ರೂ ಒಂದು ನ್ಯಾಯೋಚಿತವಲ್ಲದ ಪದ್ಧತಿ, ದೋಷಪೂರಿತ ಮತ್ತು ಸುರಕ್ಷಿತವಲ್ಲದ ವಸ್ತುಗಳನ್ನು ಕೊಡುವುದು ಇದಾಗಿರ್ಬೋದು, ಕಲಬೆರಕೆ ಅಂತ ಬರೀಬಹುದು ನೀವು, ಅಥವಾ ಸುಳ್ಳು ಮತ್ತು ತಪ್ಪು ದಾರಿಗೆಳೆವ ಜಾಹೀರಾತುಗಳು ಇತ್ಯಾದಿ. ಆಯಿತಾ? ಗ್ರಾಹಕರಿಗೆ ಕಾನೂನುಬದ್ಧ ರಕ್ಷಣೆ ಒದಗಿಸಲು ಯಾವುದಾದರೂ ಒಂದು ಕಾನೂನನ್ನು ತಿಳಿಸಿ. ಬಳಕೆದಾರರ ರಕ್ಷಣಾ ಕಾಯ್ದೆ 1986, ಅಗತ್ಯ ವಸ್ತುಗಳ ಕಾಯ್ದೆ 1955. ನೋಡಿ, ಇಲ್ಲಿ ಎರಡು ಕಾಯ್ದೆಯನ್ನು ಕೊಟ್ಟಿದ್ದಾರೆ. ಇಲ್ಲೇನು ಹೇಳ್ತಾ ಇದ್ದಾರೆ? ಒಂದನ್ನು ಗ್ರಾಹಕರಿಗೆ ಕಾನೂನುಬದ್ಧ ರಕ್ಷಣೆ ಒದಗಿಸುವ ಯಾವುದಾದ್ರು ಒಂದು ಕಾನೂನನ್ನು ತಿಳಿಸಿ. ಬಳಕೆದಾರರ ರಕ್ಷಣಾ ಕಾಯ್ದೆ 1986, 1986. ಓಕೆ, ಗ್ರಾಹಕರ ರಕ್ಷಣಾ ವೇದಿಕೆಯನ್ನು ಯಾವ ವರ್ಷದಲ್ಲಿ ಜಾರಿಗೆ ತರಲಾಯಿತು? ಈ ಪ್ರಶ್ನೆಯನ್ನು ಕೇಳ್ತಾರೆ ಕೆಲವೊಂದು ಸಲ. ಗ್ರಾಹಕರ ರಕ್ಷಣಾ ಕಾಯ್ದೆಯನ್ನು 1986ರಲ್ಲಿ ಜಾರಿಗೆ ತಂದಿದೆ. ಗ್ರಾಹಕರು ಎಂದರೆ ಯಾರು? ಗ್ರಾಹಕರು ಎಂದರೆ ಸಾಮಾನ್ಯವಾಗಿ ಸರಕುಗಳನ್ನು ಪ್ರತಿಫಲಕ್ಕಾಗಿ ಬಳಕೆ ಮಾಡುವ ಅಥವಾ ಅನುಭೋಗಿಸುವ ಅಥವಾ ಸೇವೆಗಳನ್ನು ಉಪಯೋಗಿಸುವ ಒಬ್ಬ ವ್ಯಕ್ತಿ. ಅಂದರೆ ಒಂದು ವಸ್ತುವನ್ನು ಕೊಂಡುಕೊಂಡು ಅದನ್ನು ಆತನೇ ಉಪಯೋಗ ಮಾಡ್ತಾನೆ ಅಂತ, ಮುಂದೆ ಯಾರಿಗೂ ರೀಸೆಲ್ ಮಾಡ್ತಾ ಇಲ್ಲ, ಬೇರೆಯವರಿಗೆ ಮಾರಾಟ ಮಾಡ್ತಾ ಇಲ್ಲ, ತಾನೇ ಅದನ್ನು ಉಪಯೋಗಿಸ್ತಾ ಇದ್ದಾನೆ. ಗ್ರಾಹಕ ಎಂದರೆ ಸಾಮಾನ್ಯವಾಗಿ ಸರಕುಗಳನ್ನು ಪ್ರತಿಫಲಕ್ಕಾಗಿ ಬಳಕೆ ಮಾಡುವ ಅಥವಾ ಅನುಭೋಗಿಸುವ ಅಥವಾ ಸೇವೆಗಳನ್ನು ಉಪಯೋಗಿಸುವ ಒಬ್ಬ ವ್ಯಕ್ತಿ, ಸರಿನಾ? ಗ್ರಾಹಕರ ಕುಂದುಕೊರತೆಗಳ ಪರಿಹಾರಕ್ಕಾಗಿ ಗ್ರಾಹಕರ ರಕ್ಷಣಾ ಕಾಯ್ದೆಯಡಿಯಲ್ಲಿ ಸ್ಥಾಪಿತವಾದ ಒಂದು ಪರಿಹಾರ ಸಂಸ್ಥೆಯನ್ನು ಹೆಸರಿಸಿ. ಇದರಲ್ಲಿ ಈ ಎಲ್ಲ ಕೊಟ್ಟಿದ್ದಾರೆ, ಒಂದನ್ನು ನೀವು ಬರೀಬೇಕು. ಜಿಲ್ಲಾ ವೇದಿಕೆ, ರಾಜ್ಯ ಆಯೋಗ, ರಾಷ್ಟ್ರೀಯ ಆಯೋಗ. ಒಂದು ಅಂತ ಕೇಳ್ತಾ ಇದ್ದಾರೆ, ಒಂದು ಪರಿಹಾರ ಸಂಸ್ಥೆಯನ್ನು ಹೆಸರಿಸಿ. ಜಿಲ್ಲಾ ವೇದಿಕೆ, ರಾಜ್ಯ ಆಯೋಗ, ರಾಷ್ಟ್ರೀಯ ಆಯೋಗ, ಸರಿನಾ? ಜಿಲ್ಲಾ ಗ್ರಾಹಕರ ವಿವಾದಗಳ ಪರಿಹಾರ ವೇದಿಕೆಯನ್ನು ಕೋರಬಹುದಾದ ಪರಿಹಾರ ಮೊತ್ತದ ಮಿತಿ ಎಷ್ಟು? ಜಿಲ್ಲಾ ಲೆವೆಲಲ್ಲಿ ಪರಿಹಾರ ಮೊತ್ತ 20 ಲಕ್ಷಗಳು. ರಾಜ್ಯ ಆಯೋಗದಲ್ಲಿ ಕೋರಬಹುದಾದದ್ದು 20 ಲಕ್ಷ ಮೀರಿದ ಮತ್ತು 1 ಕೋಟಿಗೆ ಕಡಿಮೆಯಾಗಿರುವ. ರಾಷ್ಟ್ರೀಯ ಮಟ್ಟದಲ್ಲಿ 1 ಕೋಟಿಗೆ ಮೀರಿದ. ನೋಡಿ, ಈಸಿಯಾಗಿ ನೆನಪಿಟ್ಕೊಳ್ಳಿ. ಜಿಲ್ಲಾ ಮಟ್ಟದಲ್ಲಿ ನೀವು ಕಂಪ್ಲೇಂಟ್ ಹಾಕಬೇಕಾದ್ರೆ 20 ಲಕ್ಷದವರೆಗಿನ, 20 ಲಕ್ಷ ಮೀರದ ಅಂದರೆ ಏನು, 20 ಲಕ್ಷವರೆಗಿನ ಕಂಪ್ಲೇಂಟ್ಸನ್ನು ನೀವು ಜಿಲ್ಲಾ ಲೆವೆಲಲ್ಲಿ ಹಾಕ್ಬೋದು. ರಾಜ್ಯ ಆಯೋಗದಲ್ಲಿ 20 ಲಕ್ಷದಿಂದ 1 ಕೋಟಿಯವರೆಗೆ, ಅದೇ ರಾಷ್ಟ್ರೀಯ ಆಯೋಗದಲ್ಲಿ 1 ಕೋಟಿ ಮೀರಿದ. ನೋಡಿ, ಜಿಲ್ಲೆಯಲ್ಲಿ 20 ಲಕ್ಷದವರೆಗಿನ, ರಾಜ್ಯದಲ್ಲಿ 20ರಿಂದ 1 ಕೋಟಿ, ಅದೇ ರಾಷ್ಟ್ರೀಯ ಮಟ್ಟದಲ್ಲಿ 1 ಕೋಟಿಗೂ ಮೀರಿದ. ಒಂಬತ್ತನೆಯ ಪ್ರಶ್ನೆ, ಗ್ರಾಹಕರ ಹಿತಾಸಕ್ತಿಯನ್ನು ರಕ್ಷಿಸಲು ಮತ್ತು ಪ್ರೋತ್ಸಾಹಿಸಲು ಕಾರ್ಯನಿರ್ವಹಿಸುತ್ತಿರುವ ಯಾವುದಾದ್ರು ಒಂದು ಸಂಸ್ಥೆಯನ್ನು ತಿಳಿಸಿ. ಅದು ಕರ್ನಾಟಕ ಬಳಕೆದಾರರ ಸೇವಾ ಸಂಘ ಬೆಂಗಳೂರು ಆಗಿರ್ಬೋದು, ಗ್ರಾಹಕರ ಕೂಟ ಕೋಲ್ಕತ್ತಾ. ಇದರಲ್ಲಿ ಒಂದನ್ನು ನೀವು ನೆನಪಿಟ್ಟುಕೊಳ್ಬೇಕು, ಸರಿನಾ? ಈ ರೀತಿ 9 ಪ್ರಶ್ನೆಗಳಿದೆ, ನೀವು ಈಸಿಯಾಗಿ ನೆನಪಿಟ್ಟುಕೊಳ್ಬೋದು. ಧನ್ಯವಾದಗಳು. ಮುಂದಿನ ತರಗತಿಯಲ್ಲಿ ಮತ್ತೆ ಭೇಟಿಯಾಗೋಣ.